ಹೈದರಾಬಾದ್ ಕರ್ನಾಟಕ ಇಲ್ಲಿವರೆಗೂ ಬರುತ್ತಾ? ಇದು ನಮ್ಮ ದಕ್ಷಿಣ ಕರ್ನಾಟಕ ಇಲ್ಲಿಂದ ಇಲ್ಲಿವರೆಗೂ ಬರುತ್ತಲ್ವಾ? ಓಕೆ, ನೋಡಿ, ಈ ಪ್ಲೇಸಲ್ಲಿ ಈ ಕೇರಳ, ಗೋವಾ ಈ ಪ್ರಭಾವದಿಂದ ನಮ್ಗೆ ಏನಾಗುತ್ತೆ? ಪೋರ್ಚುಗೀಸ್ ಪದಗಳು ನಮ್ಮ ಭಾಷೆಗೆ ಸೇರ್ಕೊಂಡಿದ್ದಾವೆ, ಹೌದಾ? ಈ ಕ್ಷೇತ್ರದಲ್ಲಿ ಈ ಕಡೆಯಿಂದ ಇಲ್ಲಿ ಮಹಾರಾಷ್ಟ್ರ, ಆಮೇಲೆ ಈ ಕಡೆ ಆಂಧ್ರ ಪ್ರದೇಶ, ತೆಲಂಗಾಣದಿಂದ ನಮಗೆ ಅರೇಬಿಕ್ ಭಾಷೆಗಳು ಸೇರ್ಕೊಂಡಿದ್ದಾವೆ, ಅರೇಬಿಕ್ ಭಾಷೆಗಳು ಸೇರ್ಕೊಂಡಿದ್ದಾವೆ. ಇಲ್ಲಿ ವ್ಯಾಪಾರಕ್ಕೆ ಬಂದಂತವರು ಇಸ್ರೇಲ್ ಆ ಕಡೆಯಿಂದ ಬಂದದ್ದು. ಇಲ್ಲಿ ಯಾವ ಭಾಷೆಗಳು? ಪರ್ಷಿಯನ್ ಮತ್ತೆ ಮರಾಠಿ, ಈ ಕಡೆಯಿಂದ ತೆಲುಗು, ಈ ಕಡೆಯಿಂದ ತಮಿಳು. ಬಟ್ ನಿಮಗೆ ಅವೇನು ಕೇಳಲ್ಲ. ಮಲಯಾಳಂ ಇಲ್ಲೇ ಬರುತ್ತೆ, ಮಲಯಾಳಂ. ಸೊ ಇಷ್ಟು ಪ್ರಭಾವದಿಂದ ನಮ್ಮ ಕನ್ನಡ ಭಾಷೆ ನಿರ್ಮಾಣ ಆಗಿದೆ. ಇಷ್ಟು ಪ್ರಭಾವ ಇದೆ. ಬಾರ್ಡರ್ ಏರಿಯಾಗಳು ಸೇರ್ಕೋತವೆ, ಆಳ್ವಿಕೆಗೆ ಒಳಪಟ್ಟವು ಸೇರ್ಕೋತವೆ, ಆಯ್ತಾ? ನಮ್ಮ ಮೇಲೆ ಆಕ್ರಮಣ ಮಾಡಿದವರು ಅವರು ಸೇರ್ಕೋತಾರೆ.